ಈಗ ನೋಡಿ, ನಾನು ಕೂಡ ರಾಜ್ಯ ಸರ್ಕಾರದಲ್ಲಿ ನನಗೂ ಏನೋ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯವರು ಕೂತಿದ್ದಾರೆ ಇವತ್ತು. ನಾನು ಯಾರು ಕೇಳಿದ್ರು ಒಂದೇ ಮಾತು ಹೇಳ್ತೀನಿ, ಕೂತವರು ತೊಂದರೆ ಕೊಡಬೇಡಿ, ನೀವು ಬರಬೇಕು ಅಂತಿದ್ರೆ ತಾನಾಗೆ ಬರ್ತೀರ. ಪರಮಾತ್ಮ ನೋಡಿ, ಒಂದು ಮಾತಿದೆ, every fortune you will get only after a crime. ಅದೃಷ್ಟ ಬರೆದಿದ್ರೆ ಅದು ಸರ್ಕಸ್ ಮಾಡಲೇಬೇಕು. ರಾಜಕೀಯ ದುಡ್ಡು ಬೇಕು, ಸಂಪತ್ತು ಬೇಕು, ಜನ ಬೇಕು, ಜಾತಿ ಬೆಂಬಲ ಬೇಕು, ಇಷ್ಟೆಲ್ಲ ಅದರಲ್ಲಿ ನಿಮ್ಗೆ ಗೊತ್ತಿದೆ. ನಾನು ವಿಚಾರವಾಗಿ ಹೇಳಿ ಅವರ ಸ್ವಂತ ಜನನೂ ಬೇಕು, ಅವ್ರಿಗೆ ಯಾರು ಬೇಡ ಅಂತಿಲ್ಲ, ಎಲ್ಲರನ್ನೂ ಓಲೈಸ್ಕೊಂಡು ಬೇಕು, ಎಲ್ಲರೂ ಬೇಕು. ಯಾವ ಜಾತಿ ಬೇಡ ಹೇಳಿ? ಈಗ ನಾನೊಬ್ಬ ಬ್ರಾಹ್ಮಣ, ನಿಜ, ನಾನು ಬ್ರಾಹ್ಮಣರು ಎಷ್ಟು ಜನ ಇದ್ದೀವಿ. ನಾನು ನೋಡಿ ಸಿದ್ದರಾಮಯ್ಯವ್ರನ್ನೂ ಗೌರವಿಸ್ತೀನಿ, ಯಡಿಯೂರಪ್ಪನವ್ರನ್ನೂ ಗೌರವಿಸ್ತೀನಿ, ಶಿವಕುಮಾರ್ನೂ ಗೌರವಿಸ್ತೀನಿ. ನನ್ನ ಮನೆಯಿಂದ ಸತ್ಯವಾದ ಹೇಳಬೇಕು ಅಂದರೆ ಆರು ಜನ ಮುಖ್ಯಮಂತ್ರಿಗಳು ಮಾಡಿದ್ದೇನೆ ನಾನು. ದೇವರಾಜ ಅರಸು ಹಿಡಿದು ಧರಮ್ ಸಿಂಗು, ವಿಲಾಸರಾವ್ ದೇಶ್ಮುಖ್, ಶಿವಕುಮಾರ್ ಶಿಂದೆ, ಶೀಲಾ ದೀಕ್ಷಿತ್ ಅವರು, ಪಂಜಾಬ್ದಲ್ಲಿ ಅಮರೀಂದರ್ ಸಿಂಗ್, ಅಲ್ಲಿ ತನಕ ತಗೊಂಡೋಗಿದ್ದೀನಿ ನಾನು. ನಾನೇನು ಬಯಸಿಲ್ಲ, ನಾನೇನು ಮಾಡಿಲ್ಲ. ಅವರು ನನ್ನ ಶಿಷ್ಯ ಶಿವಕುಮಾರು ಆಗ್ತಾನ ಅಂತ ನಿಮ್ಗೊಂದು ಸಂದೇಹ ಇದೆ. ಆದರೆ ಈ ಪ್ರಸ್ತುತದಲ್ಲಿ ಈ ದೇವರ ಜಾಗದಲ್ಲಿ ಕೂತ್ಕೊಂಡು ನಿಮ್ಗೆ ಹೇಳಬೇಕು ಅಂತಾದರೆ, ಅವನು ಅವನ ವ್ಯಕ್ತಿತ್ವವನ್ನು ಮೊದಲು ಚೆನ್ನಾಗಿ ಬೆಳೆಸ್ಕೊಂಡು ಒಬ್ಬ ಮುಖ್ಯಮಂತ್ರಿಗೆ ಏನೇನು ಗುಣಗಳಿರಬೇಕು ಆ ಗುಣಗಳಿಗೆ ಬೆಲೆ ಕೊಟ್ಟು, ತನ್ನ ಸುತ್ತಮುತ್ತ ಎಲ್ಲ ಶುದ್ಧವಾಗಿ ಜನರನ್ನು ಇಟ್ಕೊಂಡು ಎಲ್ಲ ಶಾಸಕರ ಬೆಂಬಲವನ್ನು ಪಡಿತಕ್ಕಂತಹ ಒಂದು ವಿಶ್ವಾಸವನ್ನು ಅವರ ನಂಬಿಕೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿ ಅವನು ಮುಖ್ಯಮಂತ್ರಿ ವ್ಯಕ್ತಿ ಅಂತ ಆಗಬೇಕು ಅಂತಾದರೆ, ಈಗ ನೋಡಿ ನಿಮಗೊಂದು ಮಾತು ಹೇಳ್ತೀನಿ ಕೇಳಿ. ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದರು, ಯಡಿಯೂರಪ್ಪನವರು ಎಷ್ಟು ಮೂರು ಬಾರಿನ ಮುಖ್ಯಮಂತ್ರಿ ಆಗಿದ್ದಾರೆ, ನಾಲ್ಕು ಬಾರಿ ಆಗಿದ್ದಾರೆ, ನಾಲ್ಕು ಬಾರಿ ಆಗಿದ್ದಾರೆ. ನೀವು ಎಲ್ಲಿ ಬೇಕಾದ್ರೂ ಹೋಗಿ, ಕರ್ನಾಟಕದ ಯಾವ ಮೂಲೆ ಬೇಕಾದ್ರೂ ಹೋಗಿ, ಅಲ್ಲಿ ಯಾರೊಬ್ರು ಗೊತ್ತೇ ಇರ್ತಾರೆ ಅವ್ರಿಗೆ. ಪ್ರತಿ ಜಿಲ್ಲೆ, ತಾಲೂಕು, ಪಂಚಾಯತ್ಲಿ ಕೂಡ ಜನ ಅವರನ್ನ ಪ್ರೀತಿ ಮಾಡೋರು ಇವತ್ತಿಗೂ ಗುರ್ತಿಡಿತಾರೆ. ಅಲ್ಲಿಗೇನು ಆ ಯಾವ ಜಿಲ್ಲೆ ತಾಲೂಕು ಹೋಗ್ತಾರೋ ಬೆನ್ ತಟ್ಟಿ ಮಾತಾಡಿಸ್ಬಿಡ್ತಾರೆ.
ಆ ಗುಣ ನಾವು ಮೈಗೂಡಿಸ್ಕೋಬೇಕು. ನಿಮ್ಮಲ್ಲಿ ಒಳ್ಳೆ ಒಳ್ಳೆ ಗುಣಗಳಿದ್ದನ್ನು ಕಲ್ತ್ಕೋಬೇಕು. ಕಲ್ತ್ಕೊಳ್ಳೋದ್ರ ಉಪಯೋಗ ಏನಾಯಿತು? ಅದನ್ನು ನಾನು ಶಿವಕುಮಾರ್ಗೆ ನಿಮ್ಮೂರಿಗೆ ಸಂದೇಶ ಕೊಡ್ತಾ ಇದ್ದೇನೆ. ಉತ್ತರ ಕರ್ನಾಟಕದಲ್ಲಿ ಕೂಗ್ತಾ ಇದ್ದಾರೆ, ನಮಗೇನು ಆಗಿಲ್ಲ ಅಂತ. ಹೋಗಿ ಉತ್ತರ ಕರ್ನಾಟಕಕ್ಕೆ ಹೋಗಿ ಪ್ರವಾಸ ಮಾಡಿ, ಜಿಲ್ಲೆ ಜಿಲ್ಲೆಗೆ ಹೋಗಿ ಜನಗಳನ್ನು ಪ್ರೀತಿ ಮಾಡಿ. ನೀವು ನಿಮ್ಮ ಹೆಸರು ಗೊತ್ತಾಗಬೇಕು ಅಂತಾದರೆ ನೀವಲ್ಲಿ ಹೋದಾಗಲೇ ಗೊತ್ತಾಗ್ತದೆ. ಹಳೆ ಮೈಸೂರು ಭಾಗದಲ್ಲಿ ಗೊತ್ತಿದ್ದೀರಾ ನೀವು, ನೀವು ಯಾರು ಗೊತ್ತಿಲ್ಲವೋ ಎಲ್ಲಿ ಮಾಡಿಲ್ಲ ಅಂತ ಕೂಗಿದೆ ನೋಡಿ. ಉತ್ತರ ಕರ್ನಾಟಕ ಅಂತ ಹೇಳಿದ್ರು, ಆಮೇಲೆ ಉತ್ತರ ಕರ್ನಾಟಕ ವಿಭಜನೆ ಮಾಡಬೇಕು ಅಂತ ಹೇಳ್ತಾರೆ. ಅದೆಲ್ಲ ನಿಲ್ಲಬೇಕು ಅಂತಂದರೆ ರಾಜಕಾರಣಿಗಳು ಪ್ರತಿಯೊಂದು ಕ್ಷೇತ್ರಕ್ಕೂ ಹೋಗಿ ತಾಲ್ಲೂಕು ಮಟ್ಟದಲ್ಲಿ ಜನಗಳನ್ನ ಕಾರ್ಯಕರ್ತರು ನೋಡಿ, ಅವ್ರಿಗೆ ಮುಖ್ಯ, ಅವರು ಅವರೇ ಮುಖ್ಯ. ಕಾರ್ಯಕರ್ತರು ಚೆನ್ನಾಗಿದ್ದರೆ ಅಧಿಕಾರ ಬರೋಷ್ಟು. ಆದರೆ ನಿಮ್ಗೆ ಏನು ಹೇಳ್ಕೊರಟೆ ಅಂತಂದರೆ, ಈ ಪ್ರಸ್ತುತದಲ್ಲಿ ನನಗೆ ಈ ಈ ಈ ಕೂಡಲೇ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅನ್ನೋದು ಅದು ಸಲ್ಲದ ಮಾತು ಒಂದು. ಎರಡನೇದು, ಈಗ ಕಳೆದು ಹತ್ತು ವರ್ಷದಿಂದ ಸರ್ಕಾರ ಮಾಡಿದ್ರು, ಸರ್ಕಾರ ನಡ್ಕೊಂಡ್ಬಂದಿದೆ. ಈಗೇನೋ ಜನಾದೇಶ ಜನಾದೇಶ ಕಾಂಗ್ರೆಸ್ ಪರ ಹೋಗಿದೆ. ನನಗೆ ಗೊತ್ತಿತ್ತು ಅದು ಆಗುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ತಾನೇ ಇನ್ನೂ ಕೂತಿದ್ದಾರೆ ಆರು ತಿಂಗಳು. ಆರು ತಿಂಗಳು ಹುಟ್ಟಿದ ಮಗು ನಡೀಬೇಕು ಅಂತ ಆಗುತ್ತೆ ಸಾಧ್ಯವೇ? ಸ್ವಲ್ಪ ಸಮಯ ಕೊಡಬೇಕು. ಅವರು ಅನುಭವ ಇರ್ತಕ್ಕಂಥ ಸಿದ್ದರಾಮಯ್ಯ. ಆದರೆ ಯಾರೇನಾದ್ರು ಹೇಳಿ, ನನಗೂ ಪಕ್ಷಕ್ಕೂ ಸಂಬಂಧ ಇಲ್ಲ. ನಾನೊಬ್ಬ ಗುರು ಅಷ್ಟೇ. ನನಗೆ ನನ್ನ ದೇಶ ಚೆನ್ನಾಗಿರಬೇಕು, ನನ್ನ ರಾಜ್ಯ ಚೆನ್ನಾಗಿರಬೇಕು. ಆದರೆ ವಿಷಯ ಶಿವಕುಮಾರ್ ಮೇಲೆ ಅತ್ಯಂತ ಪ್ರೀತಿ ನನಗಿದೆ. ಚಿಕ್ಕ ವಯಸ್ಸಿಂದ ನೋಡ್ಬಿಟ್ಟಿದ್ದೇನೆ ನಾನು. ಅವನಿಗೆ ಅವನ ಕಂಡ್ರೆ ನನಗಿಷ್ಟ, ಅವನೇನಾದ್ರು ಮಾಡಲಿ. ಈಗ ನಿಮ್ಮನ್ನು ನಿಮ್ಮ ಮಗಳಿಗೆ ಮಕ್ಕಳಿದೆಯಲ್ಲ, ನಿಮಗೆಲ್ಲನೂ ಎತ್ಕೊಂಡಿರ್ತೀರ ಅಲ್ವಾ? ಮಕ್ಕಳು ನೀವು ಅಕಸ್ಮಾತು ನಿಮ್ಮ ಮೇಲೆ ಮೂತ್ರ ಮಾಡಿಬಿಟ್ರೆ ಬಿಸಾಕ್ಬಿಡ್ತೀರಾ? ಇಲ್ಲ, ನಾನು ಹಾಗೆ ಅವನ್ನ ಬಿಸಾಕೋ ಪ್ರಶ್ನೆ ಬರಲ್ಲ. ನಾನು ಕಾಪಾಯಿ ಕಟ್ಟಬೇಕು ಧರ್ಮ ಇದೆ, ಅವನಿಗಾಗಿ ಪ್ರಾರ್ಥನೆ ಮಾಡಬೇಕು ಧರ್ಮವೂ ಇದೆ. ಮುಂದೆ ಖಂಡಿತವಾಗಿ ಒಂದು ದಿವಸ ಈ ರಾಜ್ಯವನ್ನು ಆಳಕ್ಕೆ ಶಕ್ತಿನೂ ಇದೆ, ಸಾಮರ್ಥ್ಯನೂ ಇದೆ. ಖಂಡಿತ ದೇವರನ್ನು ನಡೆಸ್ಕೊಡ್ತಾನೆ ಅಂತ ಧಾರಾಳವಾಗಿ ನಾನು ಹೇಳಬಲ್ಲೆ.
ಅಂದ್ರೆ ಸದ್ಯಕ್ಕೆ ಯೋಗ ಇಲ್ಲ.
ಯೋಗ ಇಲ್ಲ ಅಂತ ಹೇಳ. ಈಗ ನೋಡಿ, ಒಲೆ ಮೇಲೆ ಅಕ್ಕಿ ಇಟ್ಬಿಟ್ರೆ ಅನ್ನ ಹಾಕ್ಬಿಡುತ್ತಾ? ಅನ್ನ ಹಾಕೋದನ್ನು ಕಾಯ್ಬೇಕು, ನೀರಿಡಬೇಕು, ಪಾತ್ರೆ ಕಾಯಬೇಕು, ಅನ್ನ ಕುದಿಬೇಕು. ಬಿಸಿ ಅನ್ನ ಹಾಕಿ ತಿನ್ಬಿಡ್ತೀರಾ? ಅದು ಆರಲೇಬೇಕು, ಅಷ್ಟು ಸಮಯ ಬೇಕಷ್ಟೆ. ಅಂದರೆ ಆಗೋ ಸಮಯ ಇಷ್ಟು ಹೇಳಬಲ್ಲೆ. ಏನು ಹೇಳಬಲ್ಲೆ ಅಂತಂದರೆ, ಈಗ ಸುಮಾರು ಬೆಳಗ್ಗೆ ಮೂರುವರೆ ಗಂಟೆಗೆ ಬ್ರಾಹ್ಮಿ ಮುಹೂರ್ತ ಬರುತ್ತೆ. ಹಾಗೆ ಮನುಷ್ಯ ಎಲ್ಲರಿಗೂ ಎಚ್ಚರ ಆಗುತ್ತೆ ಒಂದ್ಸಲ ಮೂರುವರೆಯಲ್ಲಿ. ಆಮೇಲೆ ಸೋಮವಾರದಲ್ಲಿ ಮತ್ತೆ ಮಲ್ಕೊಂಡ್ಬಿಡ್ತೀವಿ, ಆರು ಗಂಟೆ ಏಳು ಗಂಟೆವರೆಗೂ ಮಲ್ಕೊಂಡ್ಬಿಡ್ತೀವಿ. ಹಾಗೆ ನಮ್ಮ ಶಿವಕುಮಾರ್ ಇವಾಗ ಅವನಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗಿದೆ.
ಸೂರ್ಯನ ಬೆಳಕು ಬರಬೇಕು, ಸೂರ್ಯನ ಬೆಳಕು ಬಂದಾಗ ತನ್ನಿಂದ ತಾನೇ ಆಗುತ್ತೆ, ಅದನ್ನು ಯಾರು ಅಡ್ಡ ಹಾಕೋಕ್ಕಾಗಲ್ಲ. ಆದರೆ ಈ ತತ್ಕಾಲದಲ್ಲಿ ಯಾರೋ ಯಾರೋ ಪಾಪ ನೋಡಿ, ಅಧಿಕಾರ ಇಲ್ಲದೆ ಇರೋರು ಅಧಿಕಾರ ಬೇಕು ಅಂತ ಹಪಹಪ ಮಾಡೋದು ಸರಿ. ಆ ಅಧಿಕಾರ ಕೂತವ್ರು ಬಿದ್ದು ಹೋಗ್ತಾರೆ, ಕೆಟ್ಟ ಹೆಸರು ತೊಗೊಂಡ್ಬಿಡ್ತಾರೆ, ಮತ್ತು ಬರೀ ವ್ಯಾಪಾರ ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ ಅಂತ ಹೇಳೋದು ಸಹಜ. ಅದಕ್ಕೆ ನಾನು ಅದಕ್ಕೆಲ್ಲ ಏನು ಬೆಲೆ ಕೊಡಲ್ಲ. ನನಗಿಷ್ಟು ಮಾತ್ರ ಗೊತ್ತು, ನಾನು ನೋಡಿರೋ ಪ್ರಕಾರವಾಗಿ ಈ ಸದ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಲ್ಲ ಅಂತ ಹೇಳಿ ದತ್ತಾತ್ರೇಯ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ. ಅದನ್ನು ಬೀಳ್ಸೋಕ್ಕಾಗಲ್ಲ, ಬೀಳಲ್ಲ ಸರ್ಕಾರ. ಪ್ರಧಾನಮಂತ್ರಿ ಮೋದಿಯವರಲ್ಲಿ ಯಾರು ಏನು ತಪ್ಪು ನೀಡೋಕ್ಕೆ ಆಗಿಲ್ವಲ್ರಿ? ಅವ್ರಿವ್ರು ಯಾರು ನಿಂತ್ಕೊಂಡಿದ್ದಾರೆ? ವಿರೋಧ ಪಕ್ಷವೇ ಇಲ್ಲ. ನಮ್ಮ ಯಾರ ಪ್ರಯತ್ನ ಅಲ್ಲ, ದೈವ ಸೃಷ್ಟಿ ಅದು. ಯಾವ ಕಾ ಯಾವ ಪುಣ್ಯದಲ್ಲಿ ತಪಸ್ಸು ಆಚರಿಸಿದ್ರು, ಯಾವ ಪುಣ್ಯ ಬರೆದಿದ್ದಾರೋ, ಯಾವ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾರೋ, ಹತ್ತು ವರ್ಷ ಆಗ್ತಾ ಬಂತು, ವಿರೋಧದಲ್ಲಿ ಸಾಗ್ತಾ ಇದ್ದಾರೆ. ಈಗಲೂ ಕೂಡ ನಾನು ಖಂಡಿತವಾಗ್ಲೂ ಅವರು ಮುಂದೆ ಈ ರಾಷ್ಟ್ರವನ್ನು ಇನ್ನೂ ಎರಡು ವರ್ಷ ನಿಭಾಯಿಸೋಕ್ಕೆ ಅವರ ಶಕ್ತಿ ಇದೆ ಅಂತ ಖಂಡಿತ ಹೇಳಬಲ್ಲೆ. ಯಾಕೆಂದರೆ ಅವರೇ ಒಂದು ಕಾನೂನು ಮಾಡ್ಕೊಂಡಿದ್ದಾರೆ, ಎಪ್ಪತ್ತೈದು ವರ್ಷ ನಾವು ಅವರು ಉಲ್ಲಂಘನೆ ಮಾಡಲ್ಲ. ಅವರು ಅವ್ರ ಸ್ವಭಾವ ಹತ್ತು ವರ್ಷ ನೋಡಿದೀವಲ್ಲ, ಉಲ್ಲಂಘನೆ ಮಾಡಲ್ಲ. ಮುಂದೆ ಯಾರು ಬಂದಾರು ನಂಗೆ ಗೊತ್ತಿಲ್ಲ, ಪರಮಾತ್ಮನ ಇಚ್ಛೆ ಇದ್ದರೆ ಮುಂದೆ ರಾಷ್ಟ್ರಪತಿ ಅವರೇ ಆದರೂ ಯಾರು ಯಾರು ಕಂಡವರು ಆಗಲಿ. ದೇಶಕ್ಕೆ ಒಳ್ಳೇದಾದರೆ ನಮಗೇನು, ನಮ್ಮ ದೇಶವನ್ನು ಚೆನ್ನಾಗಿ ಕಟ್ಟೋರು ಒಳ್ಳೆಯವರು ಬೇಕು, ಧರ್ಮವನ್ನು ಸನಾಧರ್ಮ ಉಳಿಸೋರು ಬೇಕು. ನಾನು ಇಷ್ಟು ಹೇಳ್ಬಿಟ್ಟು ನಿನ್ನ ಮಾತು ಹೇಳ್ತೀನಿ. ನಾನು ಹೇಳಿದೆ, ನನಗೇನಾಗಿದೆ ಅಂತಂದರೆ, ನಾನು ಪ್ರಧಾನಮಂತ್ರಿಯವರು ಆಗೋದರಲ್ಲಿ ಸಂದೇಹ ಬೇಡ, ಇನ್ನೂ ವಿರೋಧ ಪಕ್ಷಕ್ಕೆ ಬಲ ಬಂದಿಲ್ಲ, ನಾ ಬಲ ಬರಲ್ಲ ಅಂತ ಹೇಳಲ್ಲ. ಇಪ್ಪತ್ತೆಂಟನೇ ಹೊತ್ತಿಗೆ ವಿರೋಧ ಪಕ್ಷವೂ ಬಲವಾಗುತ್ತೆ, ಈಗಲೂ ಸ್ವಲ್ಪ ಬಲವಾಗುತ್ತೆ. ಅವರೇನು ಪೂರ್ತಿ ಅಳಿಸೋಗಲ್ಲ, ಅವರು ವಿರೋಧ ಪಕ್ಷ ಅಳಿಸೋಕ್ಕಾಗಲ್ಲ, ಇರುತ್ತೆ. ಆದರೆ ಪ್ರಧಾನಮಂತ್ರಿ ಮೋದಿಯವರು ಆಗೋದನ್ನು ಯಾರೂ ತಪ್ಪಿಸೋಕ್ಕಾಗಲ್ಲ. ನಿಮಗೋಸ್ಕರ ಹೇಳ್ತಾ ಇದ್ದೀನಿ ನೋಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆಗಿದೆ. ಆಗಲೇ ಕಾಂಗ್ರೆಸ್ನವರು ಐವತ್ತು ವರ್ಷ ಅವರೇ ಅಧಿಕಾರ ಮಾಡಿದ್ದಾರೆ. ಏನಾಯಿತು? ಯಾಕೆ ಅವರು ಬರೋಕ್ಕಾಗಿಲ್ಲ? ಯಾರು ಯಾಕೆ ಪಕ್ಷ ಕಟ್ಟೋಕ್ಕಾಗಿಲ್ಲ? ಎಲ್ಲಿ ವಿಫಲರಾದರು ಅಂತ ನಾವು ನೋಡಬೇಕಲ್ಲ.
Mahatma Gandhi Gandhi Jayanti ಮಾಡ್ತೀವಿ. ಮಹಾತ್ಮ ಗಾಂಧಿ ಇಲ್ಲದೆ ಚಳವಳಿ ಯಾರು ಮಾಡ್ತಾಯಿದ್ರು? ರಾಷ್ಟ್ರ ಕೈಗೆ ನಂಗೆ ಸಿಗ್ತಿತ್ತು. ಕೇವಲ ಒಂದು ಪಂಚೆ ಉಟ್ಕೊಂಡು ಒಂದು ಕೋಲು ಹಿಡ್ಕೊಂಡು ಈ ರಾಷ್ಟ್ರವನ್ನು ಸುತ್ತಿ ಈ ದೇಶ ಕಟ್ಟಿದ್ರು. ಒಂದು ಕಾಲಕ್ಕೆ ಈ ಭಾರತದಲ್ಲಿ ಎಪ್ಪತ್ತು ವರ್ಷ ಯಾರು ರಾಷ್ಟ್ರ ಆಳಿದ್ರು, ಸುಮಾರು ಒಂದು ನಲವತ್ತೈವತ್ತು ವರ್ಷಗಳ ಕಾಲ ಗಾಂಧಿಯನ್ ಪಾಲಿಸಿ, ಗಾಂಧಿಯನ್ ಐಡಿಯಾಲಜಿ ಅಂತ ಹೇಳ್ತೀರ, ಗಾಂಧಿ ತತ್ವಗಳು, ಅದನ್ನೇ ಅನುಸರಿಸ್ಕೊಂಡು ಹೋಗ್ತಾ ಇದ್ರು ಅದನ್ನು. ಗಾಂಧಿ ಗುಣ ಏನಿತ್ತು ಅವ್ರಿಗೆ? ಮಗು, ಹೆಂಗಸರು, ಬಾಲಕರು, ಹುಡುಗರು, ಹುಡುಗಿಯರು, ಹುಡುಗಿಯರು, S C, S T, Muslim, ಹಿಂದುಳಿದವರು, ಮೇಲ್ಜನಾಂಗದವರು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋದ್ರು. ಅದಕ್ಕೆ ಭಾರತ ಚೆನ್ನಾಗಿತ್ತು. ಕಾಂಗ್ರೆಸ್ನವರು ಯಾವ ಒಂದು ತತ್ವವನ್ನು ಅಳವಡಿಸ್ಕೊಂಡಿದ್ರು, ಗಾಂಧಿ ತತ್ವವನ್ನು, ಅದನ್ನು ಬಿಟ್ಟು ದೂರ ಸರಿದಿದ್ದಾರೆ. ಅದಕ್ಕೆ ಕಷ್ಟವಾಗ್ತಾ ಇದೆ. ಮಹಾತ್ಮ ಗಾಂಧಿಗಳು ಮಹಾತ್ಮ ತಾನೇ ಅವನು. ಆ ಗುಣಗಳನ್ನು ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈಗ ಪ್ರಧಾನಮಂತ್ರಿಯವರು ಮುಂದೆ ಸಾಕ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲ ಸೋಲು ಕಾಣ್ತಾ ಇದೆ. ಯಾಕೆ ನಿಮಗೆ ಹೇಳಿ ಅಂತಂದರೆ, ಧರ್ಮದ ಜೊತೆ ಜೊತೆಯಾಗಿ ನಮ್ಗೆ ಯಾರೇನು ಕೊಟ್ಟರು ಅನ್ನೋದು ಬೇಕು. ಅರಿವು ಮಾಡಿಕೊಂಡು ದೇಶವನ್ನೇ ಕಾಪಾಡ್ತೀವಿ, ಈ ಭಾರತ ದೇಶದ ಒಂದು ದೇಗುಲ ಅಂಥೇಳಿ ನಾವು ಖಂಡಿತವಾಗಿ ನಡೆದರೆ ದೇವರು ಒಳ್ಳೇದು ಮಾಡ್ತಾನೆ, ರಾಷ್ಟ್ರವು ಚೆನ್ನಾಗಿರುತ್ತೆ. ನೂರ ನಲವತ್ತು ಕೋಟಿ ಪ್ರಜಾಸಂಖ್ಯೆ ಸುಖವಾಗಿರಲಿ. ದತ್ತದೇವರು ಪ್ರಜಾವರ್ಗಕ್ಕೆ ಎಲ್ಲ ಆರೋಗ್ಯವನ್ನು, ಶತಾಯುಷ್ಯವನ್ನು, ಧನ ಕನಕ ವಸ್ತು ಹಾನಿಗಳನ್ನು ಧೈರ್ಯ ಕೀರ್ತಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ಈ ರಾಷ್ಟ್ರವನ್ನು ಯಾರು ಕಾಪಾಡ್ತಾರೆ ಅವರು ಇನ್ನು ಮುಂದೆ ಪ್ರಗತಿಗೆ ಸಾಗಲಿ, ರಾಷ್ಟ್ರವನ್ನು ಉತ್ತುಂಗಕ್ಕೆ ಕೊಂಡೊಯ್ಯಲಿ. ಇದು ಭಾರತ ಅಂದರೆ ದೇವಸ್ಥಾನ, ದೇವಾಲಯ, ವಿಶ್ವಕ್ಕೆ ದೇವಾಲಯ. ಹಾಗೇ ಮುಂದುವರಲಿ, ಎಲ್ಲರಿಗೂ ಸುಜ್ಞಾನ ಬರಲಿ. ಎಲ್ಲರೂ ಬೇಕು, ವಿರೋಧ ಪಕ್ಷವೂ ಬೇಕು, ಆಡಳಿತ ಪಕ್ಷವೂ ಎಲ್ಲ ಬೇಕು, ಎಲ್ಲ ಇದ್ದಂಗಿದ್ದಾನೆ. ಯಾರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರೇ. ತತ್ವಗಳ ಬದಲಾವಣೆ ಮಾಡಿದಾಗ ಅಲ್ಲಿ ಬದಲಾವಣೆ ಕಾಣ್ತೀವಿ. ಅಲ್ಲಿ ಅಲ್ಲಿಗೇನಂತಂದರೆ ಕಾಂಗ್ರೆಸ್ನವರು ಅವರೇ ಅರ್ಥ ಮಾಡಿಕೊಂಡು ಕೆಲವು ತಿದ್ದುಕೊ ತಿದ್ದುಕೊಂಡ್ರೆ ಅವರು ಯಾಕೆ ಒಳ್ಳೆ ವಿರೋಧ ಪಕ್ಷ ಕೆಟ್ಟಬೋದಲ್ಲ, ಒಬ್ಬರೇ ಯಾರು ಇರೋಕ್ಕಾಗಲ್ವಲ್ಲ, ಎಲ್ಲಕ್ಕೂ ಅಂತ್ಯ ಇದ್ದೇ ಇದೆಯಲ್ಲ, ಹುಟ್ಟಿದವರೆಲ್ಲ ಸಾಯಲೇಬೇಕಲ್ವೇ. ಅದಕ್ಕೆ ಯಾವುದೇ ರಾಜ್ಯ ಇರಲಿ, ರಾಷ್ಟ್ರ ಇರಲಿ, ಏನು ಬೇಕಾದ್ರೂ ಇರಲಿ, ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ. ಆದ್ದರಿಂದ ಈ ರಾಷ್ಟ್ರ ಚೆನ್ನಾಗಿರಲಿ ಅಂತ ಹೇಳ್ತಾ, ಇವತ್ತು ಅತ್ಯಂತ ಒಂದು ಶ್ರೇಯಸ್ಸು ದಿನ, ದತ್ತಾತ್ರೇಯ ಜಯಂತಿ. ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ಪೂಜ್ಯ ಬೆಳ್ಳೂರು ಶಂಕರನಾರಾಯಣರಾಯರು, ದ್ರೌಪದಿ ನಾಗಲಕ್ಷ್ಮಿಯವರು ಮತ್ತು ನಮ್ಮ ತಾಯಿಯವರ, ನನ್ನ ಹೆಂಡತಿಯವರ ತಂದೆ ತಾಯಿ ಸೂರ್ಯನಾರಾಯಣರಾಯರು ಅಂತೇಳಿ, ಜಯಲಕ್ಷ್ಮಿ ಅಂತೇಳಿ ನೂರು ವರ್ಷ ಮಾಡಿದ್ದಾರೆ ದತ್ತಾತ್ರೇಯ ಜಯಂತಿ. ಇವತ್ತು ನಾನು ಬಂದಿರೋ ಪುಣ್ಯ ಅಂದರೆ ನಮ್ಮ ತಂದೆ ತಾಯಿ, ನಮ್ಮ ಅತ್ತೆ ಮಾಮನ ಪುಣ್ಯದಿಂದ ಬಂದಿದ್ದೀನಿ ಅಂತ ಹೇಳಬಲ್ಲೆ. ಅವ್ರು ಗಂಧದಿಂದ ತೆಗೆದು ಅರ್ಚನೆ ಮಾಡಿ ಮಾಡಿರೋರು ಅಂತ ಪುಣ್ಯ ಪುಣ್ಯ ಪರಮಾತ್ಮರನ್ನು ನೆನೆಸ್ತಾ ದೇಶಕ್ಕೆ ಒಳ್ಳೇದಾಗಲಿ, ಮುಂದೆ ಒಳ್ಳೆ ದಿನಗಳು ಬರಲಿ. ನಾವು ನೀವು ಸೇರಿಕೊಂಡು ಈಗ ನಾನಿನ್ನೊಂದು ಪ್ರಶ್ನೆ ನಿಮ್ಮನ್ನು ಕೇಳಬೇಕಲ್ಲ, ಈ ಈ ಕ್ಷೇತ್ರವನ್ನು ಸರಿ ಮಾಡಬೇಕು. ನೀವೆಲ್ಲ ನಮ್ಗೆ ಸಾಥ್ ಕೊಡ್ತೀರಾ? ನೀವೆಲ್ಲ ಸಹಕಾರ ಕೊಡ್ತೀರಾ? ಆಗುತ್ತಾ? ನೀವು ಹೇಳ್ಬೇಕಲ್ಲ,
ಸರಿ, ಇದು ದತ್ತಪೀಠದ ಮುಕ್ತಿ ವಿವಾದದ ಮುಕ್ತಿ ಯಾವಾಗ ಆಗುತ್ತೆ?
ಎಲ್ಲರೂ ಬೇಕಲ್ಲ. ಆ
ಅದೇ ಎಲ್ಲರೂ ಸಾಥ್ ಕೊಟ್ಟರೆ ಆಗುತ್ತೆ ಅಂತ ಹೇಳಿದ್ರು.
ಎಲ್ಲ ಸಹಕಾರ ಕೊಡಿ, ಆಗುತ್ತೆ.
ಎಲ್ಲ ಸಹಕಾರ ಕೊಟ್ಟರೆ ಆಗುತ್ತೆ ಅಂತಂದರು.
ನೋಡಿ, ನ್ಯಾಯಕ್ಕೆ ನ್ಯಾಯಕ್ಕೆ ಯಾರು ಅಡ್ಡ ಹಾಕೋಕ್ಕಾಗಲ್ಲ, ಪ್ರಗತಿ ಯಾರು ಅಡ್ಡ ಹಾಕೋಕ್ಕಾಗಲ್ಲ. ಹೇಳ್ದಲ್ಲ, justice is not denied, it is delayed here, that's all. ಆದ್ದರಿಂದ ಬರುತ್ತೆ. ನಾವು ನೀವು ಎಲ್ಲ ಒಟ್ಟು ಅಭಿವೃದ್ಧಿ ಮಾಡೋಣ, ಎಲ್ಲರೂ ಬರೋಣ, ದತ್ತನ ಸೇವೆ ಮಾಡೋಣ.
ಬಿಜೆಪಿ ಎಷ್ಟು ಬರ್ಬೋದು ಅಂತ
ಎಲ್ಲಿಗೆ ಅದನ್ನು ಮೇ ಒಂದನೇ ತಾರೀಕು ನಿಮಗೆ ನಾನು ನೀವು ಬನ್ನಿ ಹೇಳ್ತೀನಿ. ಯಾಕೆಂದರೆ ಇಪ್ಪತ್ತೊಂದನೇ ತಾರೀಕು ಏಪ್ರಿಲು ಗುರು ಬದಲಾವಣೆ ಆಗ್ತಾನೆ. ಮೇ ಒಂದನೇ ತಾರೀಕು ಗ್ರಹಗಳ ಬದಲಾವಣೆ ಆಗುತ್ತೆ. ಮೇ ಹದಿನೈದು ನಂತರ ಚುನಾವಣೆ ಬರುತ್ತೆ. ದಯವಿಟ್ಟು ಅದನ್ನು ನೋಡ್ಕೊಂಡು ಬನ್ನಿ ನೀವು.
ಅಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ನಂಬರ್ಸ್.
ಎಲ್ಲಿಗೆ ಬರುತ್ತೆ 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 ಬರುತ್ತೆ. ಒಬ್ಬರೇ ಆಗಲ್ಲ, ಎನ್ ಡಿ ಎ ತಾನೇ ಬರುತ್ತೆ, ಎನ್ ಡಿ ಎ ತಾನೇ ಬರುತ್ತೆ. ಬೇಕಾಗುತ್ತೆ, ಒಬ್ಬರೇ ಮಾಡಬಾರ್ದು, ಅಹಂಕಾರ ಬಂದ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಜನ ಒಳಗಿದ್ರೆ ಆ ಅಹಂಕಾರಕ್ಕೆ ಅವಕಾಶಗಳಿರಲ್ಲ. ನಾನು ಅನ್ನೋ ಶಬ್ದ ಹೊರಟೋಗುತ್ತೆ, ನಾವು ಅಂತ ಆಗಬೇಕು. ಅದಾಗಲಿ, ಎಲ್ಲರೂ ಸುಖವಾಗಿರೋಣ, ಕ್ಷೇತ್ರಕ್ಕೆ ಬೇಗ ಒಳ್ಳೇದಾಗಲಿ. ವಾದ ತಪ್ಪಿ ಮುಸಲ್ಮಾನರನ್ನು ನಮ್ಮ ಅಣ್ಣದವನ್ನು ನೋಡಿಕೊಂಡು ಅವ್ರ ಜೊತೆ ಕರ್ಕೊಂಡು ಕ್ಷೇತ್ರ ಮಾಡೋಣ ಅಂತ ಹೇಳಿ ದತ್ತಾತ್ರೇಯ ನಮಸ್ಕಾರ ಮಾಡಿ ನೀವೆಲ್ಲರೂ ಒಳ್ಳೇದನ್ನ ಆಶಿಸ್ತೀನಿ. ಇಪ್ಪತ್ನಾಲ್ಕನೇ ಇಸ್ವಿ ಇಂಗ್ಲೀಷ್ ಆಂಗ್ಲ ಆಂಗ್ಲದ ವರ್ಷ ಬಂತು. ಆ ವರ್ಷದಲ್ಲಿ ದೇವರಿಗೆ ಎಲ್ಲರಿಗೂ ಪ್ರಗತಿ ಕೊಡಲಿ, ರಾಷ್ಟ್ರದಲ್ಲಿ ನೂರ ನಲವತ್ತು ಕೋಟಿ ಸುಖವಾಗಿರಲಿ, ನೀವೆಲ್ಲ ಆನಂದವಾಗಿರಿ. ನೀವು ನಮ್ಮ ಕಣ್ಣು, ನೀವು ನಮ್ಮ ಕಣ್ಣು ಚೆನ್ನಾಗಿರ್ಬೇಕಲ್ಲ, ಸತ್ಯವನ್ನೇ ಹೇಳಬೇಕು ನೀವು, ನೀವು ನಮ್ಮ ಕಣ್ಣು, ಎಲ್ಲ ಚೆನ್ನಾಗಿರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ದತ್ತದೇವರು ನಮ್ಮ ಗುರುಗಳು ನಿಮಗೆ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.
ಈಗ ನೋಡಿ, ನಾನು ಕೂಡ ರಾಜ್ಯ ಸರ್ಕಾರದಲ್ಲಿ ನನಗೂ ಏನೋ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯವರು ಕೂತಿದ್ದಾರೆ ಇವತ್ತು. ನಾನು ಯಾರು ಕೇಳಿದ್ರು ಒಂದೇ ಮಾತು ಹೇಳ್ತೀನಿ, ಕೂತವರು ತೊಂದರೆ ಕೊಡಬೇಡಿ. ನೀವು ಬರಬೇಕು ಅಂತಿದ್ದರೆ ತಾನಾಗೆ ಬರ್ತೀರ. ಪರಮಾತ್ಮ ನೋಡಿ, ಒಂದು ಮಾತಿದೆ, every fortune you will get only after a crime.
ಅದೃಷ್ಟ ಬರೆದಿದ್ದರೆ ಅದು ಸರ್ಕಸ್ ಮಾಡಲೇಬೇಕು. ರಾಜಕೀಯ ದುಡ್ಡು ಬೇಕು, ಸಂಪತ್ತು ಬೇಕು, ಜನ ಬೇಕು, ಜಾತಿ ಬೆಂಬಲ ಬೇಕು, ಇಷ್ಟೆಲ್ಲ ಅದರಲ್ಲಿ ನಿಮ್ಗೆ ಗೊತ್ತಿದೆ. ನಾನು ವಿಚಾರವಾಗಿ ಹೇಳಿ ಅವರ ಸ್ವಂತ ಜನನೂ ಬೇಕು, ಯಾರು ಬೇಡ ಅಂತಿಲ್ಲ, ಎಲ್ಲರನ್ನೂ ಓಲೈಸ್ಕೊಂಡು ಬೇಕು, ಎಲ್ಲರೂ ಬೇಕು. ಯಾವ ಜಾತಿ ಬೇಡ ಹೇಳಿ? ಈಗ ನಾನೊಬ್ಬ ಬ್ರಾಹ್ಮಣ, ನಿಜ. ನಾನು ಬ್ರಾಹ್ಮಣರು ಎಷ್ಟು ಜನ ಇದ್ದೀವಿ? ನಾನು ನೋಡಿ ಸಿದ್ದರಾಮಯ್ಯವ್ರನ್ನೂ ಗೌರವಿಸ್ತೀನಿ, ಯಡಿಯೂರಪ್ಪನವ್ರನ್ನೂ ಗೌರವಿಸ್ತೀನಿ, ಶಿವಕುಮಾರ್ನ ಗೌರವಿಸ್ತೀನಿ. ನನ್ನ ಮನೆಯಿಂದ ಸತ್ಯವಾದ ಹೇಳಬೇಕು ಅಂದರೆ ಆರು ಜನ ಮುಖ್ಯಮಂತ್ರಿಗಳು ಮಾಡಿದ್ದೇನೆ ನಾನು. ದೇವರಾಜ ಅರಸು ಹಿಡಿದು ಧರಮ್ ಸಿಂಗು, ವಿಲಾಸರಾವ್ ದೇಶ್ಮುಖ್, ಶಿವಕುಮಾರ್ ಶಿಂದೆ, ಶೀಲಾ ದೀಕ್ಷಿತ್ ಅವರು, ಪಂಜಾಬ್ದಲ್ಲಿ ಅಮರೀಂದರ್ ಸಿಂಗ್, ಅಲ್ಲಿ ತನಕ ತಗೊಂಡೋಗಿದ್ದೀನಿ ನಾನು. ನಾನೇನು ಬಯಸಿಲ್ಲ, ನಾನೇನು ಮಾಡಿಲ್ಲ. ಅವರು ನನ್ನ ಶಿಷ್ಯ ಶಿವಕುಮಾರು ಆಗ್ತಾನ ಅಂತ ನಿಮ್ಗೊಂದು ಸಂದೇಹ ಇದೆ. ಆದರೆ ಈ ಪ್ರಸ್ತುತದಲ್ಲಿ ಈ ದೇವರ ಜಾಗದಲ್ಲಿ ಕೂತ್ಕೊಂಡು ನಿಮ್ಗೆ ಹೇಳಬೇಕು ಅಂತಾದರೆ ಅವನು ಅವನ ವ್ಯಕ್ತಿತ್ವವನ್ನು ಮೊದಲು ಚೆನ್ನಾಗಿ ಬೆಳೆಸ್ಕೊಂಡು ಒಬ್ಬ ಮುಖ್ಯಮಂತ್ರಿಗೆ ಏನೇನು ಗುಣಗಳಿರಬೇಕು ಆ ಗುಣಗಳಿಗೆ ಬೆಲೆ ಕೊಟ್ಟು ತನ್ನ ಸುತ್ತಮುತ್ತ ಎಲ್ಲ ಶುದ್ಧವಾಗಿ ಜನರನ್ನು ಇಟ್ಕೊಂಡು ಎಲ್ಲ ಶಾಸಕರ ಬೆಂಬಲವನ್ನು ಪಡಿತಕ್ಕಂತಹ ಒಂದು ವಿಶ್ವಾಸವನ್ನು ಅವರ ನಂಬಿಕೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿ ಅವನು ಮುಖ್ಯಮಂತ್ರಿ ವ್ಯಕ್ತಿ ಅಂತ ಆಗಬೇಕು ಅಂತಾದರೆ, ಈಗ ನೋಡಿ ನಿಮಗೊಂದು ಮಾತು ಹೇಳ್ತೀನಿ ಕೇಳಿ. ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದರು, ಯಡಿಯೂರಪ್ಪನವರು ಎಷ್ಟು ಮೂರು ಬಾರಿನ ಮುಖ್ಯಮಂತ್ರಿ ಆಗಿದ್ದಾರೆ, ನಾಲ್ಕು ಬಾರಿ ಆಗಿದ್ದಾರೆ, ನಾಲ್ಕು ಬಾರಿ ಆಗಿದ್ದಾರೆ. ನೀವು ಎಲ್ಲಿ ಬೇಕಾದ್ರೂ ಹೋಗಿ, ಕರ್ನಾಟಕದ ಯಾವ ಮೂಲೆ ಬೇಕಾದ್ರೂ ಹೋಗಿ, ಅಲ್ಲಿ ಯಾರೊಬ್ರು ಗೊತ್ತೇ ಇರ್ತಾರೆ ಅವ್ರಿಗೆ. ಪ್ರತಿ ಜಿಲ್ಲೆ, ತಾಲೂಕು, ಪಂಚಾಯತ್ಲಿ ಕೂಡ ಜನ ಅವರನ್ನ ಪ್ರೀತಿ ಮಾಡೋರು ಇವತ್ತಿಗೂ ಗುರ್ತಿಡಿತಾರೆ. ಅಲ್ಲಿಗೇನು ಆ ಯಾವ ಜಿಲ್ಲೆ ತಾಲೂಕು ಹೋಗ್ತಾರೋ ಬೆನ್ ತಟ್ಟಿ ಮಾತಾಡಿಸ್ಬಿಡ್ತಾರೆ. ಆ ಗುಣ ನಾವು ಮೈಗೂಡಿಸ್ಕೋಬೇಕು. ನಿಮ್ಮಲ್ಲಿ ಒಳ್ಳೆ ಒಳ್ಳೆ ಗುಣಗಳಿದ್ದನ್ನ ಕಲ್ತ್ಕೋಬೇಕು. ಕಲ್ತ್ಕೊಳ್ಳೋದ್ರ ಉಪಯೋಗ ಏನಾಯಿತು? ಅದನ್ನು ನಾನು ಶಿವಕುಮಾರ್ಗೆ ನಿಮ್ಮೂರಿಗೆ ಸಂದೇಶ ಕೊಡ್ತಾ ಇದ್ದೇನೆ. ಉತ್ತರ ಕರ್ನಾಟಕದಲ್ಲಿ ಕೂಗ್ತಾ ಇದ್ದಾರೆ, ನಮಗೇನು ಆಗಿಲ್ಲ ಅಂತ. ಹೋಗಿ ಉತ್ತರ ಕರ್ನಾಟಕಕ್ಕೆ ಹೋಗಿ ಪ್ರವಾಸ ಮಾಡಿ, ಜಿಲ್ಲೆ ಜಿಲ್ಲೆಗೆ ಹೋಗಿ ಜನಗಳನ್ನು ಪ್ರೀತಿ ಮಾಡಿ. ನೀವು ನಿಮ್ಮ ಹೆಸರು ಗೊತ್ತಾಗಬೇಕು ಅಂತಾದರೆ ನೀವಲ್ಲಿ ಹೋದಾಗಲೇ ಗೊತ್ತಾಗ್ತದೆ. ಹಳೆ ಮೈಸೂರು ಭಾಗದಲ್ಲಿ ಗೊತ್ತಿದ್ದೀರಾ ನೀವು, ನೀವು ಯಾರು ಗೊತ್ತಿಲ್ಲವೋ ಎಲ್ಲಿ ಮಾಡಿಲ್ಲ ಅಂತ ಕೂಗಿದೆ ನೋಡಿ. ಉತ್ತರ ಕರ್ನಾಟಕ ಅಂತ ಹೇಳಿದ್ರು, ಆಮೇಲೆ ಉತ್ತರ ಕರ್ನಾಟಕ ವಿಭಜನೆ ಮಾಡಬೇಕು ಅಂತ ಹೇಳ್ತಾರೆ. ಅದೆಲ್ಲ ನಿಲ್ಲಬೇಕು ಅಂತಂದರೆ ರಾಜಕಾರಣಿಗಳು ಪ್ರತಿಯೊಂದು ಕ್ಷೇತ್ರಕ್ಕೂ ಹೋಗಿ ತಾಲ್ಲೂಕು ಮಟ್ಟದಲ್ಲಿ ಜನಗಳನ್ನ ಕಾರ್ಯಕರ್ತರು ನೋಡಿ, ಅವ್ರಿಗೆ ಮುಖ್ಯ, ಅವರು ಅವರೇ ಮುಖ್ಯ. ಕಾರ್ಯಕರ್ತರು ಚೆನ್ನಾಗಿದ್ದರೆ ಅಧಿಕಾರ ಬರೋಷ್ಟು. ಆದರೆ ನಿಮ್ಗೆ ಏನು ಹೇಳ್ಕೊಟ್ಟೆ ಅಂತಂದರೆ, ಈ ಪ್ರಸ್ತುತದಲ್ಲಿ ನನಗೆ ಈ ಈ ಈ ಕೂಡಲೇ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅನ್ನೋದು ಅದು ಸಲ್ಲದ ಮಾತು ಒಂದು. ಎರಡನೇದು, ಈಗ ಕಳೆದು ಹತ್ತು ವರ್ಷದಿಂದ ಸರ್ಕಾರ ಮಾಡಿದ್ರು, ಸರ್ಕಾರ ನಡ್ಕೊಂಡ್ಬಂದಿದೆ. ಈಗೇನೋ ಜನಾದೇಶ ಜನಾದೇಶ ಕಾಂಗ್ರೆಸ್ ಪರ ಹೋಗಿದೆ. ನನಗೆ ಗೊತ್ತಿತ್ತು ಅದು ಆಗುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ತಾನೇ ಇನ್ನೂ ಕೂತಿದ್ದಾರೆ ಆರು ತಿಂಗಳು. ಆರು ತಿಂಗಳು ಹುಟ್ಟಿದ ಮಗು ನಡೀಬೇಕು ಅಂತ ಆಗುತ್ತೆ ಸಾಧ್ಯವೇ? ಸ್ವಲ್ಪ ಸಮಯ ಕೊಡಬೇಕು. ಅವರು ಅನುಭವ ಇರ್ತಕ್ಕಂಥವ್ರು ಸಿದ್ದರಾಮಯ್ಯ. ಆದರೆ ಯಾರೇನಾದ್ರು ಹೇಳಿ, ನನಗೂ ಪಕ್ಷಕ್ಕೂ ಸಂಬಂಧ ಇಲ್ಲ. ನಾನೊಬ್ಬ ಗುರು ಇಷ್ಟೇ. ನನಗೆ ನನ್ನ ದೇಶ ಚೆನ್ನಾಗಿರಬೇಕು, ನನ್ನ ರಾಜ್ಯ ಚೆನ್ನಾಗಿರಬೇಕು. ಆದರೆ ವಿಷಯ ಶಿವಕುಮಾರ್ ಮೇಲೆ ಅತ್ಯಂತ ಪ್ರೀತಿ ನನಗಿದೆ. ಚಿಕ್ಕ ವಯಸ್ಸಿಂದ ನೋಡ್ಬಿಟ್ಟಿದ್ದೇನೆ ನಾನು. ಅವನಿಗೆ ಅವನ ಕಂಡ್ರೆ ನನಗಿಷ್ಟ, ಅವನೇನಾದ್ರು ಮಾಡಲಿ. ಈಗ ನಿಮ್ಮನ್ನು ನಿಮ್ಮ ಮಕ್ಕಳಿಗೆ ಮಕ್ಕಳಿದೆಯಲ್ಲ, ನಿಮಗೆಲ್ಲನೂ ಎತ್ಕೊಂಡಿರ್ತೀರ ಅಲ್ವಾ? ಮಕ್ಕಳು ನೀವು ಅಕಸ್ಮಾತು ನಿಮ್ಮ ಮೇಲೆ ಮೂತ್ರ ಮಾಡಿಬಿಟ್ರೆ ಬಿಸಾಕ್ಬಿಡ್ತೀರಾ? ಇಲ್ಲ, ನಾನು ಹಾಗೆ ಅವನ್ನ ಬಿಸಾಕೋ ಪ್ರಶ್ನೆ ಬರಲ್ಲ. ನಾನು ಕಾಬಾಯ್ ಕಟ್ಬೇಕು ಧರ್ಮ ಇದೆ, ಅವನಿಗಾಗಿ ಪ್ರಾರ್ಥನೆ ಮಾಡುವ ಧರ್ಮವೂ ಇದೆ. ಮುಂದೆ ಖಂಡಿತವಾಗಿ ಒಂದು ದಿವಸ ಈ ರಾಜ್ಯವನ್ನು ಆಳಕ್ಕೆ ಶಕ್ತಿನೂ ಇದೆ, ಸಾಮರ್ಥ್ಯನೂ ಇದೆ. ಖಂಡಿತ ದೇವರನ್ನು ನಡೆಸ್ಕೊಡ್ತಾನೆ ಅಂತ ಧಾರಾಳವಾಗಿ ನಾನು ಹೇಳಬಲ್ಲೆ.
ಅಂದ್ರೆ ಸದ್ಯಕ್ಕೆ ಯೋಗ ಇಲ್ಲ.
ಯೋಗ ಇಲ್ಲ ಅಂತ ಹೇಳ. ಈಗ ನೋಡಿ, ಒಲೆ ಮೇಲೆ ಅಕ್ಕಿ ಇಟ್ಬಿಟ್ರೆ ಅನ್ನ ಹಾಕ್ಬಿಡುತ್ತಾ? ಅನ್ನ ಹಾಕೋದನ್ನು ಕಾಯಬೇಕು, ನೀರಿಡಬೇಕು, ಪಾತ್ರೆ ಕಾಯಬೇಕು, ಅನ್ನ ಕುದಿಬೇಕು. ಬಿಸಿ ಅನ್ನ ಹಾಕೋ ತಿನ್ಬಿಡ್ತೀರಾ? ಅದು ಆರಲೇಬೇಕು, ಅಷ್ಟು ಸಮಯ ಬೇಕಷ್ಟೆ. ಅಂದರೆ ಆಗೋ ಸಮಯ ಇಷ್ಟು ಹೇಳಬಲ್ಲೆ. ಏನು ಹೇಳಬಲ್ಲೆ ಅಂತಂದರೆ, ಈಗ ಸುಮಾರು ಬೆಳಗ್ಗೆ ಮೂರುವರೆ ಗಂಟೆಗೆ ಬ್ರಾಹ್ಮಿ ಮುಹೂರ್ತ ಬರುತ್ತೆ. ಹಾಗೆ ಮೂರು ಎಲ್ಲರಿಗೂ ಎಚ್ಚರ ಆಗುತ್ತೆ ಒಂದ್ಸಲ ಮೂರುವರೆಯಲ್ಲಿ. ಆಮೇಲೆ ಸೋಮವಾರದಲ್ಲಿ ಮತ್ತೆ ಮಲ್ಕೊಂಡ್ಬಿಡ್ತೀವಿ, ಆರು ಗಂಟೆ ಏಳು ಗಂಟೆವರೆಗೂ ಮಲ್ಕೊಂಡ್ಬಿಡ್ತೀವಿ. ಹಾಗೆ ನಮ್ಮ ಶಿವಕುಮಾರ್ ಇವಾಗ ಅವನಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗಿದೆ. ಸೂರ್ಯನ ಬೆಳಕು ಬರಬೇಕು, ಸೂರ್ಯನ ಬೆಳಕು ಬಂದಾಗ ತನ್ನಿಂದ ತಾನೇ ಆಗುತ್ತೆ, ಅದನ್ನು ಯಾರು ಅಡ್ಡ ಹಾಕೋಕ್ಕಾಗಲ್ಲ. ಆದರೆ ಈ ತತ್ಕಾಲದಲ್ಲಿ ಯಾವ ಯಾರೋ ಪಾಪ ನೋಡಿ, ಅಧಿಕಾರ ಇಲ್ಲದೆ ಇರೋರು ಅಧಿಕಾರ ಬೇಕು ಅಂತ ಹಪಹಪ ಮಾಡೋದು ಸರಿ. ಆ ಅಧಿಕಾರ ಕೂತವ್ರು ಬಿದ್ದು ಹೋಗ್ತಾರೆ, ಕೆಟ್ಟ ಹೆಸರು ತೊಗೊಂಡ್ಬಿಡ್ತಾರೆ, ಮತ್ತು ಬರೀ ವ್ಯಾಪಾರ ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ ಅಂತ ಹೇಳೋದು ಸಹಜ. ಅದಕ್ಕೆ ನಾನು ಅದಕ್ಕೆಲ್ಲ ಏನು ಬೆಲೆ ಕೊಡಲ್ಲ. ನನಗಿಷ್ಟು ಮಾತ್ರ ಗೊತ್ತು, ನಾನು ನೋಡಿರೋ ಪ್ರಕಾರವಾಗಿ ಈ ಸದ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಲ್ಲ ಅಂತ ಹೇಳಿ ದತ್ತಾತ್ರೇಯ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ. ಅದನ್ನು ಬೀಳ್ಸೋಕ್ಕಾಗಲ್ಲ, ಬೀಳಲ್ಲ ಸರ್ಕಾರ.
ಪ್ರಧಾನಮಂತ್ರಿ ಮೋದಿಯವರಲ್ಲಿ ಯಾರು ಏನು ತಪ್ಪು ನೀಡೋಕ್ಕೆ ಆಗಿಲ್ವಲ್ರಿ? ಅವ್ರಿವ್ರಿಗೆ ಯಾರು ನಿಂತ್ಕೊಂಡಿದ್ದಾರೆ? ವಿರೋಧ ಪಕ್ಷವೇ ಇಲ್ಲ. ನಮ್ಮ ಯಾರ ಪ್ರಯತ್ನ ಅಲ್ಲ, ದೈವ ಸೃಷ್ಟಿ ಅದು. ಯಾವ ಕಾ ಯಾವ ಪುಣ್ಯದಲ್ಲಿ ತಪಸ್ಸು ಆಚರಿಸಿದ್ರು, ಯಾವ ಪುಣ್ಯ ಬರೆದಿದ್ದಾರೋ, ಯಾವ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾರೋ, ಹತ್ತು ವರ್ಷ ಆಗ್ತಾ ಬಂತು, ವಿರೋಧದಲ್ಲಿ ಸಾಗ್ತಾ ಇದ್ದಾರೆ. ಈಗಲೂ ಕೂಡ ನಾನು ಖಂಡಿತವಾಗಲೂ ಅವರು ಮುಂದೆ ಈ ರಾಷ್ಟ್ರವನ್ನು ಇನ್ನೂ ಎರಡು ವರ್ಷ ನಿಭಾಯಿಸೋಕ್ಕೆ ಅವರ ಶಕ್ತಿ ಇದೆ ಅಂತ ಖಂಡಿತ ಹೇಳಬಲ್ಲೆ. ಯಾಕೆಂದರೆ ಅವರೇ ಒಂದು ಕಾನೂನು ಮಾಡ್ಕೊಂಡಿದ್ದಾರೆ, ಎಪ್ಪತ್ತೈದು ವರ್ಷ ಏನು ಅವರು ಉಲ್ಲಂಘನೆ ಮಾಡಲ್ಲ. ಅವರು ಅವ್ರ ಸ್ವಭಾವ ಹತ್ತು ವರ್ಷ ನೋಡಿದೀವಲ್ಲ, ಉಲ್ಲಂಘನೆ ಮಾಡಲ್ಲ. ಮುಂದೆ ಯಾರು ಬಂದಾರು ನಂಗೆ ಗೊತ್ತಿಲ್ಲ, ಪರಮಾತ್ಮನ ಇಚ್ಛೆ ಇದ್ದರೆ ಮುಂದೆ ರಾಷ್ಟ್ರಪತಿ ಅವರೇ ಆದರೂ ಯಾರು ಯಾರು ಕಂಡವರು ಆಗಲಿ. ದೇಶಕ್ಕೆ ಒಳ್ಳೇದಾದರೆ ನಮಗೇನು, ನಮ್ಮ ದೇಶವನ್ನು ಚೆನ್ನಾಗಿ ಕಟ್ಟೋರು ಒಳ್ಳೆಯವರು ಬೇಕು, ಧರ್ಮವನ್ನು ಸನಾಧರ್ಮ ಉಳಿಸೋರು ಬೇಕು. ನಾನು ಇಷ್ಟು ಹೇಳ್ಬಿಟ್ಟು ನಿನ್ನ ಮಾತು ಹೇಳ್ತೀನಿ. ನಾನು ಹೇಳಿದೆ, ನನಗೇನಾಗಿದೆ ಅಂತಂದರೆ, ನಾನು ಪ್ರಧಾನಮಂತ್ರಿಯವರು ಆಗೋದರಲ್ಲಿ ಸಂದೇಹ ಬೇಡ, ಇನ್ನೂ ವಿರೋಧ ಪಕ್ಷಕ್ಕೆ ಬಲ ಬಂದಿಲ್ಲ, ನಾ ಬಲ ಬರಲ್ಲ ಅಂತ ಹೇಳಲ್ಲ. ಇಪ್ಪತ್ತೆಂಟನೇ ಹೊತ್ತಿಗೆ ವಿರೋಧ ಪಕ್ಷವೂ ಬಲವಾಗುತ್ತೆ, ಈಗಲೂ ಸ್ವಲ್ಪ ಬಲವಾಗುತ್ತೆ. ಅವರೇನು ಪೂರ್ತಿ ಅಳಿಸೋಗಲ್ಲ, ಅವರು ವಿರೋಧ ಪಕ್ಷ ಅಳಿಸೋಕ್ಕಾಗಲ್ಲ, ಇರುತ್ತೆ. ಆದರೆ ಪ್ರಧಾನಮಂತ್ರಿ ಮೋದಿಯವರು ಆಗೋದನ್ನು ಯಾರೂ ತಪ್ಪಿಸೋಕ್ಕಾಗಲ್ಲ. ತೀರಾ ನಿಮಗೋಸ್ಕರ ಹೇಳ್ತಾ ಇದ್ದೀನಿ ನೋಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆಗಿದೆ ಆಗಲೇ. ಕಾಂಗ್ರೆಸ್ನವರು ಐವತ್ತು ವರ್ಷ ಅವರೇ ಅಧಿಕಾರ ಮಾಡಿದ್ದಾರೆ. ಏನಾಯಿತು? ಯಾಕೆ ಅವರು ಬರೋಕ್ಕಾಗಿಲ್ಲ? ಯಾರು ಯಾಕೆ ಪಕ್ಷ ಕಟ್ಟೋಕ್ಕಾಗಿಲ್ಲ? ಎಲ್ಲಿ ವಿಫಲರಾದರು ಅಂತ ನಾವು ನೋಡಬೇಕಲ್ಲ. ಮಹಾತ್ಮ ಗಾಂಧಿ ಗಾಂಧಿ ಜಯಂತಿ ಮಾಡ್ತೀವಿ, ಮಹಾತ್ಮ ಗಾಂಧಿ ಇಲ್ಲದೆ ಚಳವಳಿ ಯಾರು ಮಾಡ್ತಾಯಿದ್ರು? ರಾಷ್ಟ್ರ ಕೈಗೆ ನಂಗೆ ಸಿಗ್ತಿತ್ತು. ಕೇವಲ ಒಂದು ಪಂಚೆ ಉಟ್ಕೊಂಡು ಒಂದು ಕೋಲು ಹಿಡ್ಕೊಂಡು ಈ ರಾಷ್ಟ್ರವನ್ನು ಸುತ್ತಿ ಈ ದೇಶ ಕಟ್ಟಿದ್ರು. ಒಂದು ಕಾಲಕ್ಕೆ ಈ ಭಾರತದಲ್ಲಿ ಎಪ್ಪತ್ತು ವರ್ಷ ಯಾರು ರಾಷ್ಟ್ರ ಆಳಿದ್ರೋ, ಸುಮಾರು ಒಂದು ನಲವತ್ತೈವತ್ತು ವರ್ಷಗಳ ಕಾಲ ಗಾಂಧಿಯನ್ ಪಾಲಿಸಿ, ಗಾಂಧಿಯನ್ ಐಡಿಯಾಲಜಿ ಅಂತ ಹೇಳ್ತೀರಾ, ಗಾಂಧಿ ತತ್ವಗಳು, ಅದನ್ನೇ ಅನುಸರಿಸ್ಕೊಂಡು ಹೋಗ್ತಾ ಇದ್ರು ಅದನ್ನು. ಗಾಂಧಿ ಗುಣ ಏನಿತ್ತು ಅವ್ರಿಗೆ? ಮಗು, ಹೆಂಗಸರು, ಬಾಲಕರು, ಹುಡುಗರು, ಹುಡುಗಿಯರು, ಹುಡುಗಿಯರು, S C, S T, Muslim, ಹಿಂದುಳಿದವರು, ಮೇಲ್ಜನಾಂಗದವರು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋದ್ರು.
ಅದಕ್ಕೆ ಭಾರತ ಚೆನ್ನಾಗಿತ್ತು. ಕಾಂಗ್ರೆಸ್ನವರು ಯಾವ ಒಂದು ತತ್ವವನ್ನು ಅಳವಡಿಸ್ಕೊಂಡಿದ್ದರು, ಗಾಂಧಿ ತತ್ವವನ್ನು, ಅದನ್ನು ಬಿಟ್ಟು ದೂರ ಸರಿದಿದ್ದಾರೆ. ಅದಕ್ಕೆ ಕಷ್ಟವಾಗ್ತಾ ಇದೆ. ಮಹಾತ್ಮ ಗಾಂಧಿ ಮಹಾತ್ಮ ತಾನೇ ಅವರು. ಆ ಗುಣಗಳನ್ನು ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈಗ ಪ್ರಧಾನಮಂತ್ರಿಯವರು ಮುಂದೆ ಸಾಕ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರಿಗೇನು ಸೋಲು ಕಾಣ್ತಾ ಇದೆ. ಯಾಕೆ ನಿಮಗೆ ಹೇಳಿ ಅಂತಂದರೆ, ಧರ್ಮದ ಜೊತೆ ಜೊತೆಯಾಗಿ ನಮಗೆ ಯಾರೇನು ಕೊಟ್ಟರು ಅನ್ನೋದು ಬೇಕು. ಅರಿವು ಮಾಡಿಕೊಂಡು ದೇಶವನ್ನೇ ಕಾಪಾಡ್ತೀವಿ, ಈ ಭಾರತ ದೇಶದ ಒಂದು ದೇಗುಲ ಅಂಥೇಳಿ ನಾವು ಖಂಡಿತವಾಗಿ ನಡೆದರೆ ದೇವರು ಒಳ್ಳೇದು ಮಾಡ್ತಾನೆ, ರಾಷ್ಟ್ರವು ಚೆನ್ನಾಗಿರುತ್ತೆ. ನೂರ ನಲವತ್ತು ಕೋಟಿ ಪ್ರಜಾಸಂಖ್ಯೆ ಸುಖವಾಗಿರಲಿ. ದತ್ತದೇವರು ಪ್ರಜಾವರ್ಗಕ್ಕೆ ಎಲ್ಲ ಆರೋಗ್ಯವನ್ನು, ಶತಾಯುಷ್ಯವನ್ನು, ಧನ ಕನಕ ವಸ್ತು ಹಾನಿಗಳನ್ನು ಧೈರ್ಯಕ್ಕೆ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ಈ ರಾಷ್ಟ್ರವನ್ನು ಯಾರು ಕಾಪಾಡ್ತಾರೆ ಅವರು ಇನ್ನು ಮುಂದೆ ಪ್ರಗತಿಗೆ ಸಾಗಲಿ, ರಾಷ್ಟ್ರವನ್ನು ತುಂಗೆಕೊಂಡು ಹೋಗಲಿ. ಇದು ಭಾರತ ಅಂದರೆ ದೇವಸ್ಥಾನ, ದೇವಾಲಯ, ವಿಶ್ವಕ್ಕೆ ದೇವಾಲಯ. ಹಾಗೇ ಮುಂದುವರಲಿ, ಎಲ್ಲರಿಗೂ ಸುಜ್ಞಾನ ಬರಲಿ. ಎಲ್ಲರೂ ಬೇಕು, ವಿರೋಧ ಪಕ್ಷವೂ ಬೇಕು, ಆಡಳಿತ ಪಕ್ಷವೂ ಎಲ್ಲ ಬೇಕು, ಎಲ್ಲ ಇದ್ದಂಗಿದ್ದಾನೆ. ಯಾರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರೇ. ತತ್ವಗಳ ಬದಲಾವಣೆ ಮಾಡಿದಾಗ ಅಲ್ಲಿ ಬದಲಾವಣೆ ಕಾಣ್ತೀವಿ. ಅಲ್ಲಿ ಅಲ್ಲಿಗೇನಂತಂದರೆ ಕಾಂಗ್ರೆಸ್ನವರು ಅವರೇ ಅರ್ಥ ಮಾಡಿಕೊಂಡು ಕೆಲವು ತಿದ್ದುಕೊ ತಿದ್ದುಕೊಂಡ್ರೆ ಅವರು ಯಾಕೆ ಒಳ್ಳೆ ವಿರೋಧ ಪಕ್ಷ ಕೆಟ್ಟಬೋದಲ್ಲ, ಒಬ್ಬರೇ ಯಾರು ಇರೋಕ್ಕಾಗಲ್ವಲ್ಲ, ಎಲ್ಲಕ್ಕೂ ಅಂತ್ಯ ಇದ್ದೇ ಇದೆಯಲ್ಲ, ಹುಟ್ಟಿದವರೆಲ್ಲ ಸಾಯಲೇಬೇಕಲ್ವೇ. ಅದಕ್ಕೆ ಯಾವುದೇ ರಾಜ್ಯ ಇರಲಿ, ರಾಷ್ಟ್ರ ಇರಲಿ, ಏನು ಬೇಕಾದ್ರೂ ಇರಲಿ, ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ. ಆದ್ದರಿಂದ ಈ ರಾಷ್ಟ್ರ ಚೆನ್ನಾಗಿರಲಿ ಅಂತ ಹೇಳ್ತಾ, ಇವತ್ತು ಅತ್ಯಂತ ಒಂದು ಶ್ರೇಯಸ್ಸು ದಿನ, ದತ್ತಾತ್ರೇಯ ಜಯಂತಿ. ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ಪೂಜ್ಯ ಬಂಡೂರು ಶಂಕರನಾರಾಯಣರಾಯರು, ದ್ರೌಪದಿ ನಾಗಲಕ್ಷ್ಮಿಯವರು ಮತ್ತು ನಮ್ಮ ತಾಯಿಯವರ, ನನ್ನ ಹೆಂಡತಿಯವರ ತಂದೆ ತಾಯಿ ಸೂರ್ಯನಾರಾಯಣರಾಯರು ಅಂತೇಳಿ, ಜಯಲಕ್ಷ್ಮಿ ಅಂತೇಳಿ ನೂರು ವರ್ಷ ಮಾಡಿದ್ದಾರೆ ದತ್ತಾತ್ರೇಯ ಜಯಂತಿ. ಇವತ್ತು ನಾನು ಬಂದಿರೋ ಪುಣ್ಯ ಅಂದರೆ ನಮ್ಮ ತಂದೆ ತಾಯಿ, ನಮ್ಮ ಅತ್ತೆ ಮಾವನ ಪುಣ್ಯದಿಂದ ಬಂದೀನಿ ಅಂತ ಹೇಳಬೇಕು. ಅವ್ರು ಗಂಧದಿಂದ ತೆಗೆದು ಅರ್ಚನೆ ಮಾಡಿ ಮಾಡಿರೋರು ಅಂತ ಪುಣ್ಯ ಪುಣ್ಯ ಪರಮಾತ್ಮರನ್ನು ನೆನೆಸ್ತಾ ದೇಶಕ್ಕೆ ಒಳ್ಳೇದಾಗಲಿ, ಮುಂದೆ ಒಳ್ಳೆಯ ದಿನಗಳು ಬರಲಿ. ನಾವು ನೀವು ಸೇರಿಕೊಂಡು ಈಗ ನಾನಿನ್ನೊಂದು ಪ್ರಶ್ನೆ ನಿಮ್ಮನ್ನು ಕೇಳಬೇಕಲ್ಲ, ಈ ಈ ಕ್ಷೇತ್ರವನ್ನು ಸರಿ ಮಾಡಬೇಕು, ನೀವೆಲ್ಲ ನಮ್ಗೆ ಸಾಥ್ ಕೊಡ್ತೀರಾ, ನೀವೆಲ್ಲ ಸಹಕಾರ ಕೊಡ್ತೀರಾ, ಆಗುತ್ತಾ? ನೀವು ಹೇಳ್ಬೇಕಲ್ಲ,
ಸರಿ, ಇದು ದತ್ತಪೀಠದ ಮುಕ್ತಿ ವಿವಾದದ ಮುಕ್ತಿ ಯಾವಾಗ ಆಗುತ್ತೆ?
ಎಲ್ಲರೂ ಬೇಕಲ್ಲ, ಆ
ಅದೇ ಎಲ್ಲರೂ ಸಾಥ್ ಕೊಟ್ಟರೆ ಆಗುತ್ತೆ ಅಂತ ಹೇಳಿದ್ರು.
ಎಲ್ಲ ಸಹಕಾರ ಕೊಡಿ, ಆಗುತ್ತೆ.
ಎಲ್ಲ ಸಹಕಾರ ಕೊಟ್ಟರೆ ಆಗುತ್ತೆ ಅಂತಂದರು.
ನೋಡಿ, ನ್ಯಾಯಕ್ಕೆ ನ್ಯಾಯಕ್ಕೆ ಯಾರು ಅಡ್ಡ ಹಾಕೋಕ್ಕಾಗಲ್ಲ, ಪ್ರಗತಿ ಯಾರು ಅಡ್ಡ ಹಾಕೋಕ್ಕಾಗಲ್ಲ. ಹೇಳ್ದಲ್ಲ, justice is not denied, it is delayed here, that's all.
ಆದ್ದರಿಂದ ಬರುತ್ತೆ. ನಾವು ನೀವು ಎಲ್ಲ ಒಟ್ಟು ಅಭಿವೃದ್ಧಿ ಮಾಡೋಣ, ಎಲ್ಲರೂ ಬರೋಣ, ದತ್ತನ ಸೇವೆ ಮಾಡೋಣ.
ಬಿಜೆಪಿ ಎಷ್ಟು ಬರ್ಬೋದು ಅಂದಾಜು?
ಎಲ್ಲಿಗೆ ಅದನ್ನು ಮೇ ಒಂದನೇ ತಾರೀಕು ನಿಮಗೆ ನಾನು ನೀವು ಬನ್ನಿ ಹೇಳ್ತೀನಿ. ಯಾಕೆಂದರೆ ಇಪ್ಪತ್ತೊಂದನೇ ತಾರೀಕು ಏಪ್ರಿಲು ಗುರು ಬದಲಾವಣೆ ಆಗ್ತಾನೆ, ಮೇ ಒಂದನೇ ತಾರೀಕು ಗ್ರಹಗಳ ಬದಲಾವಣೆ ಆಗುತ್ತೆ, ಮೇ ಹದಿನೈದು ನಂತರ ಚುನಾವಣೆ ಬರುತ್ತೆ. ದಯವಿಟ್ಟು ಅದನ್ನು ನೋಡ್ಕೊಂಡು ಬನ್ನಿ ನೀವು.
ಅಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ನಂಬರ್ಸ್.
ಎಲ್ಲಿಗೆ ಬರುತ್ತೆ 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 ಬರುತ್ತೆ. ಒಬ್ಬರೇ ಆಗಲ್ಲ, ಎನ್ ಡಿ ಎ ತಾನೇ ಬರುತ್ತೆ, ಎನ್ ಡಿ ಎ ತಾನೇ ಬರುತ್ತೆ, ಬೇಕಾಗುತ್ತೆ. ಒಬ್ಬರೇ ಮಾಡಬಾರ್ದು, ಅಹಂಕಾರ ಬಂದ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಜನ ಒಳಗಿದ್ರೆ ಆ ಅಹಂಕಾರಕ್ಕೆ ಅವಕಾಶಗಳಿರಲ್ಲ. ನಾನು ಅನ್ನೋ ಶಬ್ದ ಹೊರಟೋಗುತ್ತೆ, ನಾವು ಅಂತ ಆಗಬೇಕು. ಅದಾಗಲಿ, ಎಲ್ಲರೂ ಸುಖವಾಗಿರೋಣ, ಕ್ಷೇತ್ರಕ್ಕೆ ಬೇಗ ಒಳ್ಳೇದಾಗಲಿ. ವಾದವನ್ನು ತಪ್ಪಿ ಮುಸಲ್ಮಾನರನ್ನು ನಮ್ಮ ಅಣ್ಣದವನ್ನು ನೋಡಿಕೊಂಡು ಅವ್ರ ಜೊತೆ ಕರ್ಕೊಂಡು ಕ್ಷೇತ್ರ ಮಾಡೋಣ ಅಂತ ಹೇಳಿ ದತ್ತಾತ್ರೇಯ ನಮಸ್ಕಾರ ಮಾಡಿ ನೀವೆಲ್ಲರೂ ಒಳ್ಳೇದನ್ನ ಆಶಿಸ್ತೀನಿ. ಇಪ್ಪತ್ನಾಲ್ಕನೇ ಇಸ್ವಿ ಇಂಗ್ಲೀಷ್ ಆಂಗ್ಲ ಆಂಗ್ಲದ ವರ್ಷ ಬಂತು. ಆ ವರ್ಷದಲ್ಲಿ ದೇವರಿಗೆ ಎಲ್ಲರಿಗೂ ಪ್ರಗತಿ ಕೊಡಲಿ, ರಾಷ್ಟ್ರದಲ್ಲಿ ನೂರ ನಲವತ್ತು ಕೋಟಿ ಸುಖವಾಗಿರಲಿ, ನೀವೆಲ್ಲ ಆನಂದವಾಗಿರಿ. ನೀವು ನಮ್ಮ ಕಣ್ಣು, ನೀವು ನಮ್ಮ ಕಣ್ಣು ಚೆನ್ನಾಗಿರ್ಬೇಕಲ್ಲ, ಸತ್ಯವನ್ನು ಹೇಳಬೇಕು ನೀವು, ನೀವು ನಮ್ಮ ಕಣ್ಣು, ಎಲ್ಲ ಚೆನ್ನಾಗಿರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ದತ್ತದೇವರು ನಮ್ಮ ಗುರುಗಳು ನಿಮಗೆ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.